ಯಾಕ ತಗ ತಗ ತೋರಿಸ್ಲೇನ ಆಧಾರ್ ಕಾರ್ಡ್? ಓ ಮರೆ,
ಹ್ಞೂ ತಗ ತೋರ್ಸಿದ್ರ ಮುಂಜಾನೆ ಊರ್ ಹೋಗುದ ಜಡ ಆಕತ್ ನೀ.
ಓ ಯಾವ ಎಣ್ಣ ಇಲ್ಲೇ ಅದೀನಿ. ಹಾರ್ಟ್ ಅಟ್ಯಾಕ್ ಆದಿತ್ ನಿನಗ ನಿಂದ್ರಲ್ಲೇ.
ಅಣ್ಣ ಅಣಬೇಡ ಮರ್ರ.
ಅವ ಅಕ್ಕಂದ ನಮ್ದು ಸಂಸ್ಕೃತಿ ಬಿಡಂಗಿಲ್ಲ ನಾವು ಯಾವತ್ತಿದ್ರು. ಹಾ ಓ ಎಣ್ಣ
ಏನ ನಮ್ಮ ಅಣ್ಣ ಬ್ಯಾರೆ ಹೇಳಾಕತ್ತಾನಪ್ಪ. ಏ ಅಳಬೇಡ, ಇನ್ನ ಇನ್ನ ಐತತ್ತ, ಇನ್ನೊಂದೈತಿ.
ಮಾಡಿದೆಯಮ್ಮ ಅದಕ್ಕ ಅಳಿ ನಾನು
ಆ ತೆಗ್ಗಿ ಊರಾಗ ಹುಡುಗರು ಗಾಡಿ ತಗೊಂಡು ಬಂದ್ರ ಹೆಂಗ ಸಪ್ಪಳಾಕತ್ತ ಗೊತ್ತೈತನ?
ಹೆಂಗ?
ಬಂದ್ರ ಮಾವನ ಬುಲೆಟ್ ಗಾಡಿ. ಹುಡುಗಿ ಕೇಳ ಪಡ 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 ಕೇಳ ಪಡ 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 ಪಡ.
ಹಾ
ಕಾಲೇಜ ಹುಡುಗ್ಯಾರ ಪಿಕ್ಕಿ ಪಿಕ್ಕಿ ನೋಡುತ್ತಾರ ಮನದಾಗ ಅಂತೈತಿ ದಡ ದಡ ದಡ, ಏ ಮನದಾಗ ಅಂತೈತಿ ದಡ ದಡ. ಮಾಮ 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 ಬುಲೆಟ್ ಮಾಮ, ಏ ಮಾಮ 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 ಜರ್ಮನ ಮಾಮ.
ನೀ ಡ್ರೈವರ ಓ ನಿನ್ನ ಲವ್ವರ, ಆ ನೀ ಡ್ರೈವರ ನಿನ್ನ ಲವ್ವರ, ಆ ಗೆಳ ದೂರ ಆ ಗೆಳ ದೂರ ಆ ಗೆಳ ದೂರ ಆ ಗೆಳ ದೂರ.
ಹೊಡಿ ಹಂಗಾರ
ನಾ ಕೊಟ್ಟ ಬೆಳ್ಳಿ ಬಂಗಾರ ನಿನ್ ಹೆನ್ಕ ಮಾಡ್ಕೋ ಸಿಂಗಾರ, ನಿನ್ನ ಬಿಟ್ರ ಇಲ್ಲೋ ನಂಗ್ಯಾರ, ಓ ಗೆಳೆಯ ನಿನ್ನ ಬಿಟ್ರ ಇಲ್ಲೋ ನಂಗ್ಯಾರ.
ಹೊಡಿ.
ಬರ್ತಿದ್ದಿ ಕನ್ಸಿನಾಗ ಸೊಗಸ ಇಲ್ಲ ಮೈಯಾಗ, ಮಾಡಲೆಂಗ ಹೇಳೋ ಯಾಕ್ತಿಂಗ, ಓ ಗೆಳೆಯ ಮಾಡಲೆಂಗ ಹೇಳೋ ಯಾಕ್ತಿಂಗ.
ವಾಟರ ಕುಡಿಯುವ ಹುಡುಗಗ ನೀನು ಕ್ವಾಟರ ಕುಡಿಯುವಂಗ ಮಾಡಿದಿ. ಏ ವಾಟರ ಕುಡಿಯುವ ಹುಡುಗಗ ನೀನು ಕ್ವಾಟರ ಕುಡಿಯುವಂಗ ಮಾಡಿದಿ. ಏ ಮದುವೆದ ಮ್ಯಾಲ ಗಂಡನ ಹೆಸರ ಒಡಪ ಹಾಕಿ ಹೇಳಿದಿ. ಗಂಡನ ಮನಿ ಮಂದಿ ಸೌಕರಣಿ ಅಂದಿ, ಬಡವನ ಮನಸ್ಸಿಗೆ ದೋಖ ನೀಡಿದಿ. ತಿರುಬಡಿ ಬಡಿಯ ಬೇಕ ಹುಡುಗಿ ನಿನ್ನಂತ ಹುಡುಗ್ಯರನ, ಇರುವಡಿ ಬಡಿಯ ಬೇಕ ಹುಡುಗಿ ನಿನ್ನಂತ ಹುಡುಗರನ. ತಿಂಗಳಿಗೊಮ್ಮೆ ಚೇಂಜ್ ಮಾಡ್ತೀರಿ ನಮ್ಮಂತ ಹುಡುಗರುನ.
ಹೌದಾ? ನೀ ಏನ ನನ್ನ ಹೋಗಿದ್ ಬೇಡಪ್ಪ, ಬಾಳ ತಿನ್ನಿಂತೀವಿ ಅಂದ್ರ ಮಾಲಕರ ಬಂದ ನಮ್ಮನೆ ಎತ್ತಿ ಹೋಗಿತಾರ.
ಏ ಹಂಗೇನಿಲ್ಲ,
ಹೊಡಿತಯಮ್ಮ ನನ್ನ ಪುಟ್ಟ ಹೊಡೈತ, ನಾನು ಎರಡು ಮಾವಿನನ್ನು ಮೆತ್ತಗಾದವು. ಏಯ್ ಏಯ್
ಮುರುತ್ರು.
ಫುಲ್ ಚಾರ್ಜ್ ಆತ್ ನೋಡಿ ಗಾಡಿ.
ಕಣ್ಣು ಕಣ್ ಕಣ್ಣ ಕಣ್ಣು ಕಾಣ್ತವೇನಿಲ್ಲ. ಹಲೋ, ಎದುರಿಗೆ ಬರು ಈ ಬದಾಮಿ ಬಾಲಿ ಕಾಣಲ್ಲ ನಿನ್ನ ಕಣ್ಣಿಗೆ.
ಹಲೋ,
ಬಂದ ಅದನ್ನು ಎರಡು ಹೊಡೆದ್ನ ಯವ್ವಾ.
ಏನೋ ಏನೋ ಹೊಡೆದು ಎರಡು
ಕಣ್ಣ ಕಾಣ್ತಾವ, ಕಣ್ಣಾಗೇನು ಎಮ್ಮೆ ಮುಕ್ಕೊಂಡವು.
ಮುರಿತ್ರು ಯಪ್ಪ, ನಂದು ಮುರಿತ್ರು ಎಲ್ಲ ಮುರಿದು ತಳಗ ತಟ ತಟ ಸೋರಾಕತ್ತು.
ಯವ್ವೋ ಈಗ ಮುರಿ.
ಮುಂದೆ ನಾ ಕೆಲಸರ ಹೆಂಗ ಮಾಡುದು ಯಪ್ಪ? ಏ ಹುಡುಗಿ, ಏ
ಏ ಪ್ರಭು, ಏ ಹರಿರಾಮ್ ಕೃಷ್ಣ ಜಗನ್ನಾಥ್ ಪ್ರೇಮಾನಂದ್, ಈ ಕ್ಯಾ ಹುವಾ?
ಹಾ, ಈ ಜಿಳಿ ಜಿಳಿ ಪಾನಿ ಹೂವ
ಈ ಒಂದು ಈ ಒಂದು ಈಗ ಮುರಿತಂತ ಬೆಳತನ ಹೆಂಗ ಮಾಡ್ತಾನಿವ?
ಅಲ್ಲ, ಇಂಥ ಹರಿಯದ ಹುಡುಗರ ಮುಂದೆ ಕಾಣೋಗ ಹಿಂಗ ಬಂದು ನನಗ ಹೈತಿಲ್ಲ. ಯಾಕ ಕಣ್ಣಾಗ ಎಮ್ಮಿ ಮಿಮ್ಮಿ ಮಕ್ಕೊಂದ ಪತ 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 ಸಗಣಿ ಹಾಕ್ಯಾವನ?
ಹ್ಞೂ, ನನ್ನ ಕಣ್ಣಾಗ ಎಮ್ಮಿ ಪತ ಪತ ಶಗಣಿ ಹಾಕ್ಯಾವು, ನಿನ್ನ ಕಣ್ಣಾಗೇನು ಕ್ವಾನ
ಹಾ, ಕ್ವಾ
ಅಲ್ಲ ಶಗಣಿ ಹಾಕ್ಯತ ನಂದೆ.
ಕ್ವಾನ್ ಏನಿದ್ರು ಕಾಲು ಕೆದ್ರಿ ಹಿಂದೆ ಒಂದು ಟೇಲರ್ ಮಣ್ಣು ಹೋಗು ದಗದ ಒಂದಾದ್ರದ
ದೋಸ್ತ, ನೀವ್ ಎಟ್ಟ ಇದ್ರು ಏನಿದ್ರು ಮುಂದ ಎಮ್ಮೆ ಹೋದಾಗನ ಹಿಂದ ಏನಿದ್ರು ಕ್ವಾನ ಬೆನ ಹತ್ತುದು.
ಹೋಗ್ಲಿ ಬಿಡ.
ಹಾ
ಹೆಣ ಇದ್ದಲ್ಲಿ ಗಂಡಾಯಿ ಬೆನ್ನ ಹತ್ತದ ಕಾಯಂ ಚಟನ ಅದ.
ಹೌದೌದು, ಗೊತ್ತಾಗೈತೋ ನೀ ಚಿತ್ತಿ ಮಳ್ಯಾಗ ಹುಟ್ಟಿದ್ ಬೆದನಾಗೆ ಅಂತ.
ಚಿತ್ತಿ ಮಳ್ಯಾಗ ಹುಟ್ಟಿಲ್ಲ, ನಾ ಜೋಗ್ಮಾರ್ನ ಬದಿಯಾಗ ಹುಟ್ಟಿನಿ.
ಜೋಕ್ಮಾರ್ನ ಒಳಗ ಹುಟ್ಟಿಯ ನೋಡ, ಒಂದ ದಿನದಾಗ ಬಂದು ಸಂತಿ ಮುಗಿಸ್ಕೊಂಡ್ ಹೋಕ್ಕನ, ಮತ್ತೆ ನಿಂದು ಹಂಗಾನ?
ಆ ಒಂದ ತಿಂದಾಗ ಸಂತೆ ಮುಗಿಸೊಂದ್ ಆದ್ರೂ ಅವ ಯಾವತ್ತೂ ಸೊಂಟಕ್ಕೆ ಬೆಲ್ಟ್ ಕಟ್ಟಂಗಿಲ್ಲ.
ಆ ಅವಂದೇನ್ ಹೇಳ್ತಿ ಜೋಕ್ಮಾರ್ ಅಂದ ಹುಡ್ದ ಹುಡ್ದಾರನ ಇರಂಗಿಲ್ಲ ಅವಂಗ, ಮತ್ ನಿನಗ?
ನನಗ ಯಾಕ ತಗತ ತೋರಿಸಲೇನ?
ವಾ
ಬೇಡ.
ಬ್ಯಾಡಪ್ಪ, ನೀ ತೆಗೆದು ತೋರ್ಸೋದತ್ತಟ ಇರ್ಲಿ, ಮತ್ತೆ ನಂದು ಬೆಳ್ತಾನ ಜಾಲಿ ಜಾಲಿ ಜಾಲಿ.
ಹಾ, ನಿಂದ ಜಾಲಿ ಜಾಲಿ ಆಕತಿ, ನಂದು ಖಾಲಿ ಖಾಲಿ ಆಕತಿ.
ಅಲ್ಲ ಮತ್ತೆ ನಿಂದ ಬೆ ನಿಂದ ಬೆಳತ ಹೇಳಕೊಲ್ಲತ್ಲೆ ಮತ್ತೆ ಖಾಲಿ ಆದಿತ್ತು, ಅದಕ್ಕೆ ಹೇಳತ್ತೀನಿ ಬೇಡ ಅಂತೇಳಿ.
ಹಾ,
ನೀನ್ ಅವನ ನೋಡಿಲ್ಲ, ನಿಂದೇನು ಮುರಿದು ಸೋರಾಕತ್ತಂದಿಲ್ಲ, ಅದೆಲ್ಲ ಚೆಲ್ಲಿ ನನ್ನ ಲಂಗ ಎಲ್ಲ ಜಿಬುಟ್ ಜಿಬುಟ್ ಆಗೈತೆ ಯವ್ವ.
ಏನು? ಹಾ, ಜಿ ಜಿಬಿಡ್ ಜಿ ಜಿಬಿಡ್ ಜಿಬಿಡ್ದ್ರ ನಾಯಿ. ಏ ಸುಮ್ಮ
ಇಪ್ಪತ್ತು ರೂಪಾಯಿ ಕೊಡ್ತೀನಿ ಲೋ ಮಾಡು.
ಜಿಬಿಡ್ ಜಿಬಿಡ್
ಏ ಏನ ಏನ ಏನ
ಈಗ ಹೆಂಗ ಅನ್ಸುತ್ತ?
ಮೊದಲ ಅಂದಿಲ್ಲ ಅದನ್ನ ಅಂದು.
ಇಪ್ಪತ್ತು ರೂಪಾಯಿ ಕೊಡ್ತೀನಿ ಲೋ ಮಾಡು.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಟ್ಟನ?
ನಾ ಕೊಡ್ತೇನೆ ನಿತ್ತನಲ್ಲ ಇಲ್ಲಿ.
ಓ ಮಾಮ
ಓ ನೀ ಬಡಿ ಬೇಡ, ಹೊಳ್ಳಿ ನಾ ಬಡಿದ್ರ ಮತ್ತ
ಬ್ಯಾಡ, ನಿಂದು ಗೊತ್ತೈತಿ, ಕೈಲೆ ಆಟ ಬಾಯ್ಲೆ ಏನು ಕೆಲಸ ಇಲ್ಲ ನಿಂದು.
ಹೋಗ್ಲಿ ಬಿಡಿ. ನಿಂದ ಜಿಬಿ ಜಿಬಿ ಆದ್ರೆ ನಾ ಏನ್ ಮಾಡ್ಬೇಕೀಗ?
ಸರಳ ಹೆಂಗ ಜಿಬಿ ಜಿಬಿ ಮಾಡಿಯಲ್ಲ, ಹೊಸ ರೊಕ್ಕ ಅರ್ಬಿ ಕೊಡ್ಸ್, ನಂಗೆ ರೊಕ್ಕ ಕೊಡು, ಹೊಸ ಲಂಗ ಬೇಕು ನನಗೀಗ.
ಹಾ ಹಾ ಆ ಆ ನಿನಗ್ ಕೊಡಿಸಲಾರ ಏನು ಹಳಿ ಮುದುಕ್ಯಾರಿಗೆ ಕೊಡಿಸ್ಲ ಹುಡುಗಿ?
ಆ
ನಿನಗ ಕೊಡಿಸ್ತೀನಿ, ಹೋಗ್ಲಿ ಬಿಡು. ಇದು
ಅದು ಅದು ಅದು
ಸೋರೇತನ?
ಓಯ್ ಬಿಡ್ಲನ್ನ ಕಿವಿ ಮಾಡ್ರಿ ಅಮ್ಮ ನಂಗೆ ಯಾಕ ಏನದ
ಓ ಯಾಕ? ಅದ ಅದ ಇದು ಅದ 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 ರಸ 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 ಅವ ಮಾರಾಯ, ನನ್ನ ಬರ್ಪಿನ ರಸ.
ಏ ಆ ಹಿಂಗಾರ ಅನ್ನೋ ದೋಸ್ತ, ಇವ ಏನೋ ಬಂದ ಕೂಡಲೇ ಕೌನ್ಸ್ನಾಗ ಇಟ್ಟ ಕಟ್ಟಾಕತ್ತಾನಲ್ಲ ಹಗರ್ಕ.
ಅದಕ್
ಹಾ ಮೊದಲ ನಾನು ಸಣ್ಣಕ್ಕಿದ್ದೀನಿ, ಏನೂ ಗೊತ್ತಾಗುಲ್ಲ.
ನೀ ಪಾಪ ಎಸಿಗೆ ಅವ್ ಸಣ್ಣಾಕಿದ್ರ
ಹ್ಮ್ ಆ
ಅಲ್ಲಿ
ಚೊಚ್ಚಲ ಮಗ ನೀನ ನನಗ.
ಯಬಸ್ ಯಬಸ್.
ಏ ಚೊಚ್ಚಲ ಮಗ ನಾನಾ ಅತ್ತ, ಚೊಚ್ಚಲ ಮಗ ನಾನಾ ಅಂದ್ರ ಇನ್ನ ಆಡಿ ಬಂದ ದಣದನ ಮಮ್ಮಿ ಒಂದ್ ಇಟ್ಟ ಹೊಟ್ಟೆ ಹಸ್ತತಿ.
ಏ ಅವ ಅವ ಎಬ್ಸಂಗಿಲ್ಲ, ನೀ ಎದ್ದು ಹೋಗ್ಬಿಡು.
ಮತ್ತ ಚೊಚ್ಚಲ ಮಗ ಅಂದ್ರ ಹಂಗ ಮಾಡವ್ ನೋಡ.
ಮತ್ತೇನ? ಏ you don't tell ಅರ್ಧ ಕಿಲೋ ಬೆಲ್ಲ.
ಆಡಿದ
ಸುಮ್ಮನೆ ಇಲ್ಲ ಸುಮ್ಮನೆ ಇಲ್ಲ ಸುಮ್ಮನೆ ಇಲ್ಲ.
ನಾಕ ನಾಕ ಎಂಟ.
ಹಾ ಎಣ್ಣೆ ಮೇಲೆ ಎಣ್ಣೆ, ಚಿಮಣೆ ಎಣ್ಣೆ, ನೀನು ಯವ್ವಾ ತಲ್ಯಾಗ ಎಟ್ಟು ಹಾಕೊಂಡಿ ಕೊಬ್ಬರಿ ಎಣ್ಣೆ.
ಹಾ ಬಾ ನಿನಗಡೆ ಕೊಡ್ತೇನೆ ಎಣ್ಣಿ.
ಈಗೇನ ಸರಳ ಅರ್ಬಿ ಕೊಡ್ಸಿದಿ ಚಲೋ ಆತು, ಇಲ್ಲಂದ್ರ ಊರ್ ಬಿಟ್ಟ ಓಡಿಸ್ತೀನಿ ಹುಷಾರ ನೆನ್ನ.
ಏನು ನನ್ನ ನನ್ನೇನು ಊರು ಬಿಟ್ಟು ಓಡಿಸ್ ನಿನಗೇನು ಅರಿವಿ ತಂದು ಕೊಡ್ಬೇಕಾ?
ಹೌದು
ಕೊಡಿಸ್ತೀನಿ ಬಿಡು. ನಿನ್ನಂತ ಹರಿಯಾದ ಹುಡುಗ ಕೊಡ್ಸ, ನಾನು ಅವ್ರಿಗೆ ಕೊಡಿಸ್ತಿಲ್ಲ.
ಹ್ಞೂ ಹೋಲ್ ಬಿಡು. ನೀ ಏನ್ ತಂದಿ ಮಾರಾಕ?
ನಾನು
ನೀನ ಏನು ಅವ್ವ ಅಲ್ಲದು ಅಲ್ಲದವು.
ಲಾಲಿ ಲಾಲಿಪಾಪ್ ಅವೆಲ್ಲ ಆನ್ಲೈನ್ದಾಗ ಬುಕ್ ಮಾಡ್ಬೇಕಾ? ಮಂದಿ ಮುಂದೆ ತೆಗೆದು ತೋರ್ಸಂಗಿಲ್ಲ ನಾವು.
ಆ ಆನ್ಲೈನ್ಯಾಗ
ಹಾಂ
ಆನ್ಲೈನ್ಯಾಗ ಬುಕ್ ಮಾಡ್ಬೇಕಂತ ಅಂದ್ರ ನೀನು ಆನ್ಲೈನ್ಯಾಗ ಡೆಲಿವರಿ ಆಗೇನು?
ಹ್ಞೂ, ನಾ ಆನ್ಲೈನ್ ಡೆಲಿವರಿಗೆ ನೀವು ವಾಟ್ಸಪ್ನಾಗ ಡೌನ್ಲೋಡ್ ಆಗಿ.
ಇಲ್ಲ, ಆ ವಾಟ್ಸಪ್ನಾಗ ಅಲ್ಲ, ಇನ್ಸ್ಟಾಗ್ರಾಮ್ನಾಗ ಡೌನ್ಲೋಡ್ ಆಗಿನ.
ಹಾಂ ಓ ಇನ್ಸ್ಟಾಗ್ರಾಮ್ ಸ್ಟಾರ್ ಅಲ್ಲ, ಬಂದಾಳ ಬಂದಾಳ ಬೋರಂಗಿ.
ಆ ಆ ನಾಟಕ ಮಾಡಕ ನಮ್ಮ ನಿಂಗೆ ಆಕೆ ನೋಡ. ಹೋಲ್ ಬಿಡು, ನೀನು ಏನ ಅಂದೆಲ್ಲ ಮಾರಾಕ್ ತಂದಿದ್ದಿ
ಬರಪ್ಪ ಬರಪ್ಪ, ಅವೆಲ್ಲ ಆನ್ಲೈನ್ ಬುಕ್ ಮಾಡ್ಬೇಕಂತ ಹೇಳಿಲ್ಲ
ಎಲ್ಲದವು? ಏ ಮಾಮ ಬರೋಕ್ ತಂದಿಲ್ಲ, ಮಾಮ ಬರೋಕ್ ತಂದಿಲ್ಲ.
ಯಾಕಂದ್ರೆ ನೀ ಸಿಪ್ಪಂಗಿಲ್ಲ, ನೀ ಸಿಪ್ಪಂಗಿಲ್ಲ.
ಒಂದ್ ಮಾತು ಈಗ ಹೇಳ್ರಿ, ಎಲ್ಲಾರು ಇಲ್ಲೇ ಅದರಿ. ತಂಡಾಗ ಯಾರು ಬರೋಕ್ ಚಿಪ್ತಾರ? ಆ ಹೌದಲ್ಲ? ಇದು ತನ್ನಗ ನಾವು ತನ್ನಗ ಯವ್ವ ನಮ್ಮ ಆಕಾರ ಏನಾಗಿರಬಾರ್ದು.
ಬರ್ರಪ್ಪ ತಿಂದಲ್ಲೇನ ಕಾವಾಗತ್ತ,
ಬರಪ್ ತಿಂದ್ರ ಕರೇನಾ?
ಕಾವಾಗತ್ತ ಖರೇನ ಸತ್ಯವಾಗಲು.
ಹಂಗಾರ ನನಗೂ ಅಂದ್ಕೊಳ.
ಹಾ ಕೊಡ್ತೀನಿ, ಹಿಂದೆ ಕೊಡ್ತೀನಿ, ಹಿಂದೆ ಕೊಡ್ತೀನಿ, ಹಿಂದೆ ಬರ್ರಪ್ಪ, ಈಗ ಬೇಡ.
ಇನ್ನೊಂದ್ ಸ್ವಲ್ಪ ಎತ್ತ.
ಹ್ಞೂ ಯಾತಾವ್ ನೋಡಕ್ ಕೂತಾರ ಅಲ್ಲಿ, ಇಟ್ಟು ಮಂದಿ ಎದಕ್ಕೆ ಬಂದಾರ?
ಹ್ಮ್
ಹೋಗ್ಲಿ ಬಿಡು, ನಿನ್ನ ಹೆಸರೇನ?
Oh my god, my name ಅಲ್ಲಿ ಹೇಳಕತ್ತ ನೋಡ್ ನಮ್ಮ ಅಣ್ಣ, ಕೇಳಿಸ್ಕೊ.
ನೀ ಇಂಗ್ಲೀಷ್ನಾಗ ಮಾತಾಡಬೇಡ, ಏನಾರ ನೀ ನೀ ಯಾಕೆ ಕಲಿಪಾಪ ಸಂಬಂಧಿಕ ಆದ್ರೆ ನನಗೇನು ಗೊತ್ತಿಲ್ಲ.
ಏ ಮಿಯಾ ಕಲಿಪಲ್ಲ, ಇಲ್ಲಿ ಕೇಳ ದೋಸ್ತ, ಮಿಯಾ ಕಲಿಪಲ್ಲ ಅವ್ರ ಹಾಕಿ ಇನ್ನೊಬೇಕದ ನೋಡು, ಸನ್ನಿ ಲಿಯೋನು
ಹಾ, ಯಾರು ನೀ? ಸಲಿ ನೀವು ಇದು ಸಂಬಂಧಿಕರನ?
ಕಾಕಾ ಕಾಕಾಸ ನಮ್ಮ ಚಿಗವಾಕಿ.
ನಿಮ್ ಚುಗ ವಾಕ್ಯ
ಹಾ
ನನಗೆ ಜಾನಸಿನ ಮಾವ ಅವಕ.
ಹೌಯೋ ಅಲ್ಲೋ ಜಾನ್ಸಿನ ನಿನಗ ಮಾವ ಅಂದ್ರ ಸನ್ನಿ ಎಲ್ಲು ನಮ್ ಚಿಗವ, ಜಾನ್ಸಿನ ಇವ್ರ ಮಾವ ಅಂದ್ರ ನ ಯವ್ವ ಸಂಬಂಧ ಬೀಳ್ಸಕತ್ತನು ಅಯ್ಯೋ ಆಗ್ಲಿ.
ಹಾ ಮಾವ ಅಲ್ಲ, ನೀ ಉಲ್ಟಾ ಪಲ್ಟಾ ಹೇಳ್ತಿಲ್ಲ.
ಮತ್ತೆ ಹೆಂಗ?
ಸನಿ ಲಿಯೋನ್ ನಿಮ್ಮ ಚಿಗವಂದ್ರ
ಹಾ ಮತ್ ನೀ ಮಾವ ಅಂತೀಯಲ್ಲ, ಅವ ನಮ್ಮ ನಮ್ಮ ಕಾಕ ಅವ.
ಅವ ಜಾನಸಿನ ನಮ್ಮ ಮಾವ.
ಅಯ್ಯೋ ಜ ನಮ್ಮ ನಮ್ಮ ಕಾಕ
ನೀ ನಾನು ಅಲ್ಲಿ ಈಕಿ ಯಾರು?
ಇಲ್ಲ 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 ಇಲ್ಲ
ನೀ ನೀ ಇಟ್ಟ ಬಡ್ದು ಬಿಟ್ಟಿ, ನಾ ಪೂರ್ತಿ ತಟ್ಟೆ.
ಬ್ಯಾಡ. ಏ ತಡಿ, ಅವ ಏನ್ ಏನ ನನ್ನ ಹೆಸರು ಹೇಳ?
ಹೇಳಿ ಹೇಳಿ, ಮೊದಲು ನಿನ್ನ ಹೆಸರು ಹೇಳ. ಹಾ ಹೇಳ.
ಈ ನಮ್ಮ ತೆಗ್ಗಿ ಅಣ್ಣರದಾರಲ್ಲ,
ಏ ಪಡ ಪಡ ಬಡ್ಸೋದು ಹಾದಿ ಸೀದಾ ಮಾಮಾರ ಅಣ್ಣ
ಯಾಕ? ಓ ಅಣ್ಣರಲ್ಲನ?
ಮಾಮಾರ
ಓ ನಮ್ಮ ತೆಗ್ಗಿ ಕಾಕರದಾರಲ್ಲ.
ಏನ್ ನಾಚಿಗೇಡವ.
ಏ
ಯಮಣಪ್ಪ, ನಾಳೆ ಮುಂಜಾನೆ ಈಗ ನೀನು ಗಾಡಿಯಾಗ ಹತ್ತೋದಿಲ್ಲಪ್ಪ ಹಂಗಾರ. ಈಗ
ಹೋಲ ಬಿಡು, ಗೊತ್ತಾಗೇತ್ ಗೊತ್ತಾಗೈತಿ ನಿಮಗ್.
ಇಲ್ಲೇ ಕರ್ಕೊಂಡ್ ತೆಗಿ ತಾಂಡಾಗ ಹೋಯ್ತಾರ ಈಕಿನ.
ನಾ ಮಾನಸಿಕ ಮಾಡಲ್ಲಪ್ಪ, ನೀವು ಬೆಳತನ ಬೇಕು ನನಗ. ಈಗ ಎಬಸ್ತೀನಿ ನೋಡು. ಈ ನಮ್ಮ ತೆಗ್ಗಿ ಮಾವಾರ ಅದಾರಲ್ಲ,
ಇನ್ನೊಂದ್ ಸ್ವಲ್ಪ ಎತ್ತ, ಇನ್ನೊಂದ್ ಸ್ವಲ್ಪ ಎತ್ತ, ಇನ್ನೊಂದ್ ಸ್ವಲ್ಪ ಎತ್ತ.
ಏನು ಎತ್ತದ ತಡ ಕೆಳಗ ಕುಂತಾನಲ್ಲ.
ನೆಟ್ ಇಲ್ಲಾರ ಪಿಕ್ಚರ್ ನೋಡ್ಬೋದ್ಲ.
ಆ
ಹೇಳ ಹೆಸರು ಹೇಳ, ಹೆಸರು ಹೇಳ.
ಹೆಸರ? ನನ್ನ ಹೆಸರು ಬಸಲಿಂಗಿ.
ಹೆಸರ್ನ ಬೋ ಚಂದಾಗಿಟ್ಟವ್ರೆ.
ಏನು
ಹಂಗಾಲ ದೋಸ್ತ, ಮುಂದೆ ಕುಂದರ್ಸಿ ತೂಗಿಟ್ಟಾರ ತೊಟ್ಟಲ್ದಾಗ.
ಅಲ್ಲ, ಈಕಿ ಹೆಸರು ಈಕಿ ಹೆಸರು ಬೂಚಲಿಂಗಿ ಅತ್ತ.
ಹೋಲೆ ಬಿಡು. ಹ್ಮ್ ನಂದು ಬೂಸಲಿಂಗಿ, ನಿಂದು ಅಬೂಸಲಿಂಗಿ.
ಏ ನನ್ನ ಹೆಸರು ಬೇರೆ ಐತಿ.
ಹೌದಾ? ಓ ಇವಂದು ಅಬೂಸಲಿಂಗಿ ಆಗಿರ್ಬೇಕು. ಹೋಲ್ ಬಿಡು.
ಇಲ್ಲ ಗುದಿಸ್ಲಿಂಗಿ ಇರ್ಬೇಕ.
ನಿಂದ ಗೊದಸ್ಲಿಂಗಿ, ನಂದು ಮನಗಸ್ಲಿಂಗಿ.
ನನ್ನ ಹೆಸರು ಏನು ಗೊತ್ತನ?
ನಿಂದು
ರಾಜ್ಕುಮಾರ್ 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 ರಾಜ್ಕುಮಾರ್.
ಏ ನೀ ಏನೋ ಮರ ಮ್ಯಾಗ ಹೋಗಿ ತಳಗ ಹೋಗಿತ್ತಿಲ್ಲ ಒಮ್ಮೆ.
ಊಟ ಮಾಡಿ ಇಲ್ಲ?
ಆ ಆ
ಆ ಊಟ
ಹಂಗ್ಯಾಕೆ ಹೋದಿರ್ತಿ ಎಮ್ಮಿ ಕರಿಗತೆ?
ಏನು ಈ ಹಿಂಗ ಬರ್ದಾಗಿತ್ತು
ನೀ ತ್ರಾಸ ಮಾಡ್ಕೋಬೇಡ, ನೀ ತ್ರಾಸ ಮಾಡ್ಕೊಳಕ ಹೋಗ್ಬೇಡ ಅವಿ.
ನಿನಗೆ, ಹಿಂಗ ಬರ್ದಾಗಿತ್ತು.
ನನ್ನ ಹೆಸರೇನು ಗೊತ್ತನ?
ನಿನ್ನ ಹೆಸರು ಏನಂತಾರ?
ಎಲ್ಲಾರು ನನ್ನ ಏ ಏನು ಕುರ್ಸಾಲೆ ಅದೀಯಪ್ಪ ನೀ ಯಾರ? ನನ್ನ ಹೆಸರು ಏನು ಗೊತ್ತನ ಹುಡುಗಿ?
ಹಾ
ಏ ಆಕೆ ನಗತಾಳತ್ತೀನಿ ಹಾಕಾಕತ್ತೇನ? ಏನ ಮಂದಿ ನಗತಾರತ್ ಹಾಕಾಕತ್ತೀವ?
ಏಯ್ ಏಯ್ ಊಟ ಮಾಡಿ ಇಲ್ಲ ಬೋಸಡಿಕೆ? ಏಯ್ ಅವೇನು ಜಾಡಿಸ್ತಾನ, ಜಾಡಿಸ್ಕೊಂಡು ಹೋಗು.
ಏ ಇಲ್ಲಿ ನೋಡು ಮೊದಲ ಹೇಳ್ತೀನಿ ತಡಿ.
ಹೋಲ್ ಬಿಡಿ, ಹೆಸರು ಹೇಳಿ, ಹೆಸರು ಹೇಳ.
ನನ್ನ ಹೆಸರ ಕಲ್ಲು ಕಲ್ಲು ಅಂತ.
ಹಾ ಯವ್ವ ಎಷ್ಟ್ ಚಂದ ಇಟ್ಟಾರ ನಿನ್ನ ಹೆಸರು.
ಈ ಹಂಗ ಬರಟರ್ಲ?
ಹಾ ಆತಂಗಾರ ಮತ್ತ್ಯಾಕ ಬಸಲಿಂಗಿ ಕಲ್ಯ ಇಲ್ಲೇ ಜೋಡಿ ಆತಲ್ಲ, ಮತ್ತ್ಯಾಕ?
ಹಾ ಅಲ್ಲೇ ಆತಲ್ಲ ಮತ್ತ. ತಡಿ ಮಾಸ್ತರ, ಈಕಿಗೆ ತಂಡಿನ ಬಾಳ ಹತ್ತಿದಂಗ ಕಾತೈತಿ.
ಹಾ
ಈ ಚಿನಿಮಿನಿ ನಾವು ಸ್ವಲ್ಪ ಗಣಿಮಿನಿ ತಿರ್ಗ್ಯಾಡ್ಸಲ ಹೋಗಲಿ.
ಹಾ ಬಾರೋ ಎಬುಚಲಿಂಗ, ಮತ್ತ್ಯಾಕ ತಡ?
ಕರಿತನ ಬಾರ ತರ್ತನ ಕಾರ ಗಿಡ್ಡಿ ಮಾಡೋನು ಆಲ್ ಇಂಡಿಯಾ ಟೂರ. ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಪೈಲೆ ಜೋರ.
ಹೌದು ಯಮಳಪ್ಪನು.
ಏ ಗಿಡ್ಡಿ, ಏ ಗಿಡ್ಡಿ, ವಾವ್, ಹೆಂಗ್ ಕಾಂತೀರಿ ಗೊತ್ತನ್ರಿ?
ಯಾಕೋ ಲಂಬು ಸೇಮ್ ಕತ್ತಿ
ಸೇಮ್ ಕತ್ತಿಗತೆ.
ಕರಿತನ ಬಾರ ತರ್ತನ ಕಾರ ಗಿಡ್ಡಿ ಮಾಡೋನು ಆಲ್ ಇಂಡಿಯಾ ಟೂರ. ಕರಿತನ ಬಾರ ತರ್ತನ ಕಾರ ಗಿಡ್ಡಿ ಮಾಡೋನು ಆಲ್ ಇಂಡಿಯಾ ಟೂರ.
ನಾಯಿಗತೆ ಹೋದ್ರ ನೋಡೋನು.
ಮ್ಯಾವ್.
ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಪೈಲೆ ಜೋರ. ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಪೈಲೆ ಜೋರ.
ರಾತ್ರಿ ಹಾಕೊಂಡ ಕೌದಿ ಮುಸುಕ ಕೊನ ಹಚ್ಚಾಕಿ ನನ್ನ ಕಾಡಾಕ. ಮಾವ ಅನ್ನಕ್ಕಿ ನೀನ ಕನಕ ಕೆಂಪಿ ತಪ್ಸಿದೀನಿ ನನ್ನ ದಿಕ್ಕ. ಇಲ್ಲದಿಲ್ಲ ಬುಕ್ಕ ದುಡಿದರ ಬದುಕ ನನ್ನ ಬಾಳಿಗೆ ಆಗಿ ಬ ಬೆಳಕ. ಹಿಡುದಿಲ್ಲ ಬುಕ್ಕ ದುಡದರ ಬದುಕ ನನ್ನ ಬಾಳಿಗೆ ಆಗಿ ಬ ಬೆಳಕ. ರಗಡ ಮಾಡಿ ನೀರೊಕ್ಕ ಬಂಗಾರ ಜೀವನ ಮಾಡೋನು ಹೈ ಪೈಲೆ ಜೋರ. ಲ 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 ಲ.
ಅಲ್ಲ, ನಾವು ನಾಯಿ ಹುಟ್ಟಿದ್ದ ಅವನು ಅವನು ಹೇಳ್ರಿ ಹಂಗ ಹಿಂದೆ ಬೆನ್ನ ಹತ್ತೆ ಬಿಡತ್ ಕಾಚ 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 ನೋಡ್ಕೋತ ಸಾಕ್ ಸಾಕಾಗೈತ್ರಿ ಅವನು ಅವನತ್ತನ.
ಅಂದ್ರ ನಮ್ಮ ಅಪ್ಪ ನಾಯೇನು? ಹ್ಮ್, ಅದಕ್ಕ
ಅಲ್ರಿ, ನನ್ನ ಮಗಳು ಬಸನಿಂಗಿ ಒಂದು ಮುಂಜಾನೆ ಮಾವಿನಕಾಯಿ ಮಾರಾಕ್ ಹೋಗ್ತೀನಿ ಅಪ್ಪ ಅಂತೇಳಿ ಹೋಗ್ಯಾಳು. ಯಾವ ಓಣ್ಯಾಗ ಹೋಗ್ಯಾಳು, ಯಾವ ಸಂಧ್ಯಾಗ ಹೋಗ್ಯಾಳು, ಏನು ನಮ್ಮ ಅತ್ತೆ ಕರ್ಕೊಂಡು ಹೋಗ್ಯಾಳು, ಏನು ನಮ್ಮ ಮಾವು ಇಟ್ಟಲ ಮಾವು ಕರ್ಕೊಂಡು ಹೋಗ್ಯಾನು, ಅದು ಬಿಟ್ಟು ನಾ ಬಿರಾದ ರಾಜಪ್ಪ ಕರ್ಕೊಂಡು ಹೋಗ್ಯಾನು, ಗೊತ್ತಿಲ್ಲ ಆಗೈತ್ರಿ. ಅವನು ಅವನು ಎರಡು ಮೆತ್ತನ ಮಾವಿನ ಹೋಗಿ ಅವ್ರ ಕೈಯಾಗ ಕೊಟ್ಲತ್ತೀನಿ, ಗಪ್ಪನ ಹೆಚ್ಚಿಗೆ ಹಿಂಗೆ ಮಾಡಿ ಜಗ್ಗಿ ಹೋಗದ ಬಿಡ್ತಾರ್ರಿ. ಹಾ ಹಾ, ಏನು ಅದು ಬಿಟ್ಟು ಅವು ಯಮಣ ಕುಮಾರ್ ಗಿರ್ಸಾಗರದಾಗ ಕರ್ಕೊಂಡು ಹೋಗ್ಯಾನ ಅಂತೀನಿ. ಯವ್ವ ಮಗಳ ಬಸನಿಂಗಿ, ಎಲ್ಲಾರ ಅದೇನವ ಮಗಳ?
ಅಪ್ಪ ಅಪ್ಪ ಇಪ್ಪ ಯಪ್ಪ.
ಹೋತೋ ನಿಮ್ಮ ಅವನು, ನಿಮ್ಮ ಅಪ್ಪನ ಮಹಾನ ಮರ್ಯಾದೆ ಸ್ವಾಮಿನಿಗೆ ಅಪ್ಪನ ಗುಡಿ ಹಳದಾಗ ಹರ್ಕೊಂಡು ಹೋತು, ನಿಮ್ಮ ಅವನು ಹರ್ಕೊಂಡು ಹೋತ ಅಲ್ಲವಾ?
ಓ
ಇಲ್ಲಿ ಏನು ಮಾಡಾಕತ್ತೇವ ಮಂಗ್ಯಾನ ಮಗಳ?
ಯಪ್ಪ, ಐತಿಲ್ಲ ಇವಂದು ನನ್ನ ಲಂಗ ಮೇಲೆ ಎಲ್ಲ ಶೋರ್ಯಾಡ್ಬಿಟ್ಟೈತಿ, ಅದಕ್ಕ ನಿಂತು ತೊಳ್ಕೊಳಕತ್ತಿದ್ಯ.
Hello hello hello
ಅಲ್ಲ ನಿಮ್ಮ ಅವನು ಏನಾರ ಮತ್ ಸೋರ್ಸ್ಯಾನೋ ಏನಾರ ಮತ್ ಗದ್ಲಾಗಿಲ್ಲ ಮಾಡ್ಯಾನವ ಮಗಳ?
ಆಗ ಹಂಗಲ್ಲಪ್ಪ, ಇವ ಬರ್ಪ್ ಮಾರಕ್ ಬಂದಾನಲ್ಲ ಅದನ್ನ ತಿನ್ನಾಕತ್ತಿದ್ಯಾ ನೋಡಿಲ್ಲಗ ಮೈ ಮೇಲೆಲ್ಲ ಚೆಲ್ಕೊಂಡು ಜಿಗುಟ್ ಜಿಗುಟ್ ಆಗ್ಬಿಟ್ಟದಿಲ್ಲ ಹಂಗ.
hello
ಏನ ಏನಾರ ಮಾಡಿನ್ಯಾ, ಏನ ಏನಾರ ಮಾಡಿನ್ಯಾ?
hello
ಏ ಏ ನಿಮ್ಮ ಅವನ ಅವ್ರೇನ್ ಹೇಳ್ತಾರೋ ಅವ್ರು ನೋಡಿದ್ರು ನೋಡ್ಲಾರ್ದ ಇರ್ತಾರ ಮಂಗ್ಯಾನ ಮಗಳ.
ಹೌದಲ್ಲ? ಹಾ ಹೌದು.
ಗೊತ್ತಾಕತ್ಲ ನಿನಗ? ನಡಿ ಸುಮ್ಮನೆ ಮನೆ ಹೋಗುನು. ಈ ಕರಿಬಾರಿ ಮಂಗ್ಯಾನ ಮಗಳ ಜೋಡಿ ಏನ್ ಮಾಡಾಕತ್ತಿ?
ರುಕೋ ಜರಾ, ಸಬರ್ ಕರು.
hello hello.
ಹೋಗೋಣ ಮಮ್ಮ.
ಯಾರಿವ? ಏ ಮಾವರ ನಮಸ್ಕಾರ ರೀ ಮಾವರ.
ಯವ್ವ
ಮಾವರ
ಮಾವಾತ ಮಗನ, ಮಾವ ಅಂದಾನ ಮಗನ, ಬಾಯಾಗ ಬದ್ಲಿ ಗೂಟ ಇಟ್ಟು ಜಡಿತೀನಿ ಭಾಳ ಜ್ವಾಕೆ.
ಏ ಮಾವ, ನಿಮ್ಮ ಮಗಳೇನ್ರಿ ಕ್ಯಾ?
ನಮ್ಮದ ಜೆರಾಕ್ಸ್ ಮತ್ತೆ ಬೇರೆ ಮಾಡ್ಯಾನ ಮಗನ.
ಏ ಏ ಭಾಳ ಕೆಟ್ಟ ತ್ರಾಸು ಮಾಡ್ಕೊಂಡು ಮೊಳಕಾಲ ಪಟ್ಟಿ ಕೆತ್ಕೊಂಡು ಭಾರಿ ಪೀಸ್ ತೆಗದೀಪ.
ಓಯ್, ನಮ್ಮಪ್ಪ ನನ್ನ ಹುಟ್ಟಿಸ್ಬೇಕಾದ್ರೆ ಅಷ್ಟಿಷ್ಟು ಕಷ್ಟಪಟ್ಟಿಲ್ಲ ದೋಸ್ತ.
ಏನು ಮಾಡ್ಯಾನ?
ಹಗಲೇ ರಾತ್ರಿ ಹನ್ನೆರಡು ತಿಂಗಳ ಗುದ್ದಾಡಿ ಮೂರು ಚಾದರ ಆರು ಕೌದಿ ಹರಿದ ಈ ಪೀಸ್ ರೆಡಿ ಮಾಡ ನಮ್ಮಪ್ಪ. ನಮ್ಮಪ್ಪ ಅಂದ್ರೆ ಏನು?
ಏನು
ನಮ್ಮಪ್ಪ ಅಂದ್ರೆ ಏನು?
ನಾಯಿ ಇದ್ದಂಗ.
ಏಯ್ ನಮ್ಮ ಹೌದಪ್ಪ, ನಮ್ಮಪ್ಪ ಅಂದ್ರೆ ಏನು? ನಮ್ಮಪ್ಪ ಅಂದ್ರ ದೇವ್ರ ಸಾಮಾನ ಇದ್ದಂಗ,
ಯಾರ ಸಮಾನ?
ದೇವರ ಸಮಾನ.
ದೇವ್ರ ಸಮಾನ ನಾನೇನ?
ಯವ್ವ ಮಗಳ ಬ್ಯಾಡ್ ನಡಿ, ಈ ಕರಿಮಾರಿ ಪೀರಿಯಾನ್ ಜೋಡಿ ನಿಂದ್ರು ಬೇಡ.
ವಾ
ನಾವು ನೀವು ಮಾವಿನಕಾಯಿ ಮಾರಿದ್ದು ಸಾಕ, ನಾವು ಮನೆಗೆ ಹೋಗು ನಡಿಯವ್ವ ಮಗಳ.
ನಡಿಯಪ್ಪ, ಹಂಗಾರ ಹೋಗೋಣ, ಬರ್ಲಾ? ಟಾಟಾ, ಬಾಯ್ ಬಾಯ್.
ಹೋತಪ್ಪ ಹಕ್ಕಿ ಕಡಿಯಾಕಾಗಿ. ಈಗಿನ ಬಿಡುದು ಬೇಡ, ಹೆಂಗಾರ ಮಾಡಿ ಏನಾರ ಮಾಡಿ ಈಗಿನ ಗಿಂಡಿ ಕಣ್ಣಲ್ಲಿ ಅನ್ಸಬೇಕ. ಮರಿಯಂಗ ಗೆಳೆಯ ಇದ್ದುರ ಮುದ್ದಿನ ಹುಡುಗಿನ, ನಮ್ಮ ಪ್ರೀತಿ ಒಡೆದನ ನಂಬಿದ ಗೆಳೆಯನ, ನಂಬಲೇಳ ಯಾರಿನ ಕುಡಿದ ಸಾಯತನನ, ನಂಬಲೇಳ ಯಾರಿನ ಕುಡಿದ ಸಾಯತನನ, ಗೆಳೆಯ ಇಲ್ಲ ಗೆಳತಿ ಇಲ್ಲ ಮರಿಯಲಂಗ ಜೀವನ ಮರಿ.